ಡಿ ವಿ ಜಿ ಅವರು ಕುಮಾರವ್ಯಾಸ ದರ್ಶನ ಅಂತ ಹೇಳಿ ಹತ್ತು ಹದಿನೈದು ಭಾಮಿನಿ ಷಟ್ಪದಿ ಬರೆದಿದ್ದಾರೆ. ಅದರಲ್ಲಿ ಒಂದು ಷಟ್ಪದಿ. ಶ್ರೀ ರುಚಿರ ಕರ್ನಾಟ ಕವಿತಾ ಸಾರ್ವಭೌಮನೇ ಗದುಗು ಪುರವರಾದ ವೀರ ವೀರನಾರಾಯಣ ಪದಾಬ್ಜ ಪದಾಬ್ಜ ಮಂದರ ಷಟ್ಪದನೇ ಭಾರತಾಖ್ಯಾನಕ ವಚನ ವಿಸ್ತಾರ ರಸಿಕನೇ ವೀರನಾರಾಯಣ ಪದಾಬ್ಜ ಮರಂದ ಷಟ್ಪದನೇ ವಚನ ವಿಸ್ತಾರ ರಸಿಕನೇ ನಮಿಪೆನು ಒಲವಿಂ ತೋರೆನಗೆ ತೋರೆ ಮಗೆ ಬೆಳಕನು ಕುಮಾರವ್ಯಾಸ ಜಯ ಘೋಷ ಒಲವಿಂ ತೋರು ಎಮಗೆ ಬೆಳಕನು. ಎಂ ಗೋವಿಂದ ಪೈಯವರು ಕುಮಾರವ್ಯಾಸನಿಗೆ ವಂದನೆಯನ್ನ ಮಾಡ್ತಾರೆ. ಯಾವ ರಾಯನ ನಾಡೊಳಿದ್ದೆಯೋ, ಯಾವ ಕಾಲದಿ ಬಾಳಿದೆಯೋ, ಮತ್ಯಾವ ಕಾವ್ಯವ ರಚಿಸಿದೆಯೋ, ನೀನೊಬ್ಬನದನರಿವೆ ಏವರಂ ಭಾರತದ ಕೇಳಿಕೆ, ಏವರಂ ಕನ್ನಡದ ಬಾಳಿಕೆ, ಯಾವರಂ ನೀ ಬಾಳ್ದೆ ಎಂದು ಇದನೊಬ್ಬ ನೀನರೆಯ.
ಕುಮಾರವ್ಯಾಸನ ಪೀಠಿಕಾ ಪದ್ಯ. ದುರಿತ ಕುಲಗಿರಿ ವಜ್ರದಂಡನು ಧರೆಯ ಜಂಗಮ ಮೂರ್ತಿ ಕವಿವಾರಿರುಹ ದಿನಮಣಿ ನಿಖಿಲ ಯತಿಪತಿ ದಿವಿಜ ವಂದಿತನೋ ತರಳನನು ತರಳನನು ತನ್ನವನೆನು ತಪತಿ ಕರಿಸಿ ಮಗನೆಂದೊಲಿದು ಕರುಣದಿ ವರವನಿತ್ತನು ದೇವ ವೇದವು ವ್ಯಾಸ ಗುರುರಾಯ. ಆ ಆ ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಲ್ಲಿ ಕೃಷ್ಣ ಸ್ತುತಿ. ಜಯ ಜಯ ಜಗನ್ನಾಥ ವರಸುಪರ್ಣವರೂಥ ಜಯ ಜಯ ರಮಾಕಾಂತ ಕ್ಷಮಿತ ದುರಿತ ದುರಿತಧ್ವಾಂತ ಜಯ ಜಯ ಸುರಾಧೀಶ ನಿಗಮ ನಿರ್ಮಲ ಕೋಶ ಕೋಟಿ ಸೂರ್ಯ ಪ್ರಕಾಶ ಜಯ ಜಯ ಕ್ರತುಪಾಲ ತರುಣ ತುಳಸಿ ಮಾಲ ಜಯ ಜಯ ಕ್ಷ್ಮಾಪೇಂದ್ರ ಸಕಲ ಸದ್ಗುಣ ಸಾಂದ್ರ ಜಯತು ಜಯ ಜಯ ಜಯತು ಯದುರಾಜ ಭಕ್ತ ಸುಮನೋಭೂಜ ಜಯತು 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 ಜಯ ಜಯ. ಬಿ ಎಸ್ ಎಸ್ ಕೌಶಿಕ್ ಅವರು ಅನೇಕ ಕಾವ್ಯಗಳನ್ನು ರಚಿಸಿದ್ದಾರೆ. ದೇವಿ ಭಾಗವತವು ಕೂಡ ಅದರ ಒಂದು. ಅಲ್ಲಿ ಲಕ್ಷ್ಮಿಯ ಸ್ತುತಿಯನ್ನು ನಾನು ಆರಿಸ್ಕೊಂಡಿದ್ದೆ. ಅವರು ಬರೀ ದೇವರದ್ದೇ ಆರಿಸ್ಕೊಳ್ಳಿ ಎಂದಿದ್ದಾರೆ, ಅದಕ್ಕೆ ಎಲ್ಲ ದೇವರನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ಕ್ಷೀರವಾರಿಧಿ ಜಾತೆ ಮನುಮಥನ ಪ್ರಿಯಮಾತೆ ವೀರನಾರಾಯಣನ ಕಮಲರಾಜಿತೆ ಪಾರಿಕೋಂಕ್ಷಿ ಪ್ರವರರಾಗಿರ್ಪ ಮುನಿವರರನುತಿ ಪಾತೆ ಪರಮಪೂತೆ ಚಾರು ಚರಣಾಂಭೋಜೆ ಭಕ್ತಜನ ಸುರಭೂಜೆ ನಾರದಾಭ್ಯರ್ಚಿತೆ ಸದ್ಗುಣ ವಿರಾಜಿತೆ ಭೂರಿ ಭಾಗ್ಯವನೀಯುತ ಆರ್ತರನು ಕಾಪಾಡೋ ಶ್ರೀಲಕ್ಷ್ಮೀ ವಿಶ್ವಮಾತೆ. ಶಿವಧ್ಯಾನಿ ಶಿವರಾಮಯ್ಯನವರು ಹರಭಕ್ತಿ ಸಾರ ಅಂತ ನೂರು ಪದ್ಯ ಬರೆದಿದ್ದಾರೆ. ನೂರ ಎಂಟಿದೆ ಭಾಮಿನಿ ಷಟ್ಪದಿಯಲ್ಲಿ. ಅದರಲ್ಲಿ ಪಾರ್ವತಿಯ ಸ್ತುತಿ. ಕಾಳಿ ಧನುಜರ ಧಾಳಿ ಎಂಬುದ ಕೇಳಿ ಕೋಪವ ತಾಳಿ, ವದನ ಕರಾಳಿ ನಖದಂಸಾಳಿ ದೈತ್ಯರ ಸೀಳೆ, ಭಕ್ತರ್ಗೆ ಕೇಳಿ ಕೇಳಿದ ವರವ ನೀವ ಗುಣಾಳಿ, ನಮಿತ ಸುರಾಳಿ ಹಿಮಕರ ಮೌಳಿ ದುರ್ಗೀ ಪ್ರಭಾಳಿ, ರಕ್ಷಿಸೋ ರಕ್ಷಿಸೋ ರಕ್ಷಿಸು ನಮ್ಮ ನವರತ. ಆ ಆ ಕುಮಾರ ನಿಜಗುಣ ಅವರು ಶಿವಸ್ತುತಿಯನ್ನು ಮಾಡಿದ್ದಾರೆ. ತುಂಬಾ ವೈವಿಧ್ಯಮಯವಾದ ಪದ್ಯ ಇದು, ವಾರ್ಧಕ ಷಟ್ಪದಿಯಲ್ಲಿದೆ. ಏನು ವೈವಿಧ್ಯತೆ ಅಂದ್ರೆ ಷಂಡ, ಭಂಡ, ಪುಂಡ, ಲಂಡ ಎನ್ನುವ ಬೈಗುಳಗಳನ್ನು ಸೇರಿಸಿದ್ದಾರೆ. ಆ ಬಿಡಿಸಿದ್ರೆ ಬೈಗುಳ ಬರುತ್ತೆ, ಸೇರದೆ ಹೋದ್ರೆ ಬೈಗುಳ ಆಗಲ್ಲ. ಎರಡು ಥರ ಹಾಡಬೇಕಾಗತ್ತೆ ಇದನ್ನೀಗ. ಶಂಕರಾಭರಣ ಅಂದ ತಕ್ಷಣ ನಾನು ಹಾಡೋದೇ ಶಂಕರಾಭರಣ ರಾಗನ ಶಂಕರನಿಗೆ ಹಾಕೋದಕ್ಕೆ. ಸ ಪರಮೇಶಂ ವ್ಯಾಧ್ ವ್ಯಾಧವೇಶಂ ಡಮರುಕಭರವಿನ್ವರ್ಕ ಸಪ್ತಾರ್ಚಿನೇತ್ರಂ ಗರಳಕಂಧರಂ ನರಪೂಜ್ಯಂ ನಾರಸಿಂಹಾಂತಕ ಶರಭಂಡಕ್ಯಗಂ ನರ್ತನಂ ಗೈವ ನಟಭೀಕರಂ ಗಿರಿಜೇಶಂ ಪುಂಡರೀಕಾಕ್ಷಮುಖಸುರನತಂ ಶ್ರೀಕರಂ ಕಾಲಕಾಲಂ.
ತ್ರಿಪುರ ಸಂಹರಂ ಸ್ಮರಶೂಲಂ ನಿರ್ಮಲಂ ಡಂಬರಹಿತ ಜನ ಹೃನ್ಮಂದಿರಂ ಕಾಯಲಿ ಎಮ್ಮಂ ಬಿಡದೆ ಅಹರ್ನಿಶಂ. ಯಾವುದೋ ಬೈಗಳಕ್ಕೆ ಗೊತ್ತಾಗಿಲ್ಲ ಈಗ. ಶೆಂಡ, ಮಂಡ, ಪುಂಡ, ಲಂಡ ಅಷ್ಟು ಇದೆ ಅಲ್ಲಿ. ಪರಮೇಶಂ ವ್ಯಾಧವೇಶಂ ಷಂಡ ಮರುಗ ಭರವಿಂದ್ವರ್ಕ ಸಪ್ತಾರ್ಚಿನೇತ್ರಂ ಗರಳ ಕಂಧರಂ ನರಪೂಜ್ಯಂ ನಾರಸಿಂಹಾಂತಕ ಶರ ಭಂಡಕ್ಯಗಂ ನರ್ತನಂ ಗೈವ ನಟಭೀಕರಂ ಗಿರಿಜೇಶಂ ಪುಂಡ ಮುಖಸುರನುತಂ ಶೀಕರಂ ಕಾಲಕಾಲಂ ತ್ರಿಪುರ ಸಂಹರಂ ಸ್ಮರಶೂಲಂ ನಿರ್ಮಲಂ ಲಂಡ ಹಿತಜನಹುನ್ಮಂದಿರಂ ಕಾಯಲಿಯಮ್ಮಂ ಬಿಡದೆ ಅಹರ್ನಿಶಂ. ಶಾರದಾ ಸ್ತುತಿ. ಚಂದ್ರಗಾವಿಯ ನೊಟ್ಟು ಮಲ್ಲಿಗೆ ಹೂ ಮುಡಿದು ಅಂದಾಲದೊಳಗೆ ಪಗಡೆಯ. ತ್ರಿಪದಿ. ಚಂದ್ರಗಾವಿಯ ನೊಟ್ಟು ಮಲ್ಲಿಗೆ ಹೂ ಮುಡಿದು ಅಂದಾಲದೊಳಗೆ ಪಡ ಪಗಡೆಯ. ಅಂದಾಲದೊಳಗೆ ಪಗಡೆಯ ಆಡುವ ರಂಭೆ ಸರಸ್ವತಿ ಕೊಡುಮತಿಯ. ಅಂದಾಲದೊಳಗೆ ಪಗಡೆ ಆಡುವ ರಂಭೆ ಸರಸ್ವತಿ ಕೊಡುಮತಿಯ. ರಂಭೆ ಸರಸ್ವತಿ ಕೊಡುಮತಿಯ. ಹಾದಿಯ ಮನೆಯೋಳೆ ಪಾದ ದುಂಗುರಜೋಳೆ ಗೋಧಿಯ ಸೀರೆ ನೆರಿಯೋಳೆ. ಹಾದಿಯ ಮನೆಯೋಳೆ ಪಾದ ದುಂಗುರದೋಳೆ ಗೋಧಿಯ ಸೀರೆ ನೆರಿಯೋಳೆ. ಗೋಧಿಯ ಸೀರೆ ನೆರಿಯೋಳೆ ಸರಸ್ವತಿ ಬೋಧಿ ಸಮ್ಮಯ್ಯ ಸವಿನೋಡಿಯ. ಬೋಧಿಯ ಸೀರೆ ನೆರಿಯೋಳೆ ಸರಸ್ವತಿ ಬೋಧಿಸಮ್ಮಯ್ಯ ಸವಿನುಡಿಯ ಸವಿನುಡಿಯ.
ಕಡೆ ಪದ್ಯ ಅವ್ರು ಹೇಳಿದ್ರು, ಹತ್ತು ನಿಮಿಷ ನೋಡ್ತಾ ಇದ್ದೀರಿ ಗಡಿಯಾರ. ತೇರಿನಾರತಿ ರನ್ನದಾರತಿ ಸಾರತರ ಕರ್ಪೂರದಾರತಿ ಭೂರಿ ಜ್ಯೋತಿಗಳಿಂದಲೊಪ್ಪುವ ಮಂಗಳಾರತಿಯ ಭೇರಿ ಶಂಖ ಮೃದಂಗ ಘಂಟೆಗಳ ಓರಣದಿ ಭೋರಿಡಲು ಶಿವ ಶಿವೇ ನಿಮಗೆ ಆರತಿಯ ರಚಿಸುವೆನು. ಓ.